ನಮಸ್ತೆ ಎಲ್ರಿಗೂ. Hi my dear student. Last ಕ್ಲಾಸಲ್ಲಿ ನಾವು ಕನ್ಸರ್ವೇಷನ್ ಆಫ್ ಪ್ಲಾಂಟ್ಸ್ ಆ್ಯಂಡ್ ಅನಿಮಲಲ್ಲಿ ಡ್ರಾಟ್, ಬರಗಾಲ ಇಲ್ಲಿವರೆಗೆ ಸ್ಟಾಪ್ ಮಾಡಿದ್ವಿ. ಸಿ ನೆಕ್ಸ್ಟ್ ಏನು ಅದರದ್ದು ಕಾಸಸ್ ಏನಾಗುತ್ತೆ ಅಂತೇಳಿ. Deforestation is a major cause which leads to the change in soil properties. ಈ ಅರಣ್ಯನಾಶ ಅನ್ನೋದೇನು ಮಣ್ಣಿನ ಗುಣಗಳನ್ನು ಬದಲಾಯಿಸುವ ಪ್ರಮುಖ ಕಾರಣಗಳಲ್ಲಿ ಒಂದು ಮಣ್ಣಿನ ಗುಣವನ್ನೇ ಬದಲಾಯಿಸ್ಬಿಡುತ್ತೆ ಡಿಫಾರೆಸ್ಟೇಷನ್ ಆಗೋದ್ರಿಂದ. ಮೇಜರ್ ಕಾಸ್, ಪ್ರಮುಖವಾದಂತಹ ಒಂದು ಬದಲಾವಣೆ, ಪ್ರಮುಖವಾಗಿರ್ತಕ್ಕಂತಹ ಕಾರಣ ಅಂದರೆ ಮಣ್ಣಿಗೆ ತನ್ನದೇ ಆದ ಗುಣಲಕ್ಷಣಗಳಿರುತ್ತೆ. ಫಲವತ್ತತೆ ಇರಬೇಕು, ಮಣ್ಣಿನಲ್ಲಿ ನೀರನ್ನು ಹಿಡಿದಿಟ್ಕೊಳ್ಳುವಂಥ ಶಕ್ತಿ ಇರಬೇಕು, ಸಸ್ಯಗಳ ಬೆಳವಣಿಗೆ ಅವಶ್ಯಕವಾದಂಥ ಪೋಷಕಾಂಶಗಳನ್ನು ಹೊಂದಿರಬೇಕು. ಅದೆಲ್ಲವೂ ಇರಬೇಕು ಅಂದರೆ ಮಣ್ಣಿನಲ್ಲಿ ಫಲವತ್ತತೆಯ ಗುಣ, ಸತ್ವ ಇರಬೇಕು. ಡಿಫಾರೆಸ್ಟೇಷನ್ ಆದರೆ, ಅರಣ್ಯನಾಶ ಆದರೆ ಏನು, ಮಣ್ಣಿನಲ್ಲಿ ಮಣ್ಣಿನ ಮರುಭೂಮಿ ಆಗ್ಬಿಡುತ್ತೆ. ಈಗ ಅಬ್ಸರ್ವ್ ಮಾಡಿರ್ಬೋದು, ಜೋರು ಮಳೆ ಬಂದರೆ ಮರ ಗಿಡಗಳು ಎಲ್ಲಿರುತ್ತೋ ಅಲ್ಲಿ ಸ್ವಲ್ಪ ನೀರು ನಿಂತಿರುತ್ತೆ. ಬಯಲು ಪ್ರದೇಶಗಳಲ್ಲಿ ಬರೀ ಮರಳು ಮರಳು ಅಲ್ವಾ, ನೀರೆಲ್ಲ ಬಂದು ಮೇಲ್ ಮಣ್ಣನ್ನೆಲ್ಲ ಏನು ಮಾಡುತ್ತೆ ಅದು ನೀರಿನ ಜೊತೆ ಕರ್ಕೊಂಡು ಹೋಗ್ಬಿಡುತ್ತೆ. ಆ ಮಣ್ಣೆಲ್ಲ ಬರೀ ಕಲ್ಲು ಕಲ್ಲು ಕಾಣುತ್ತೆ. ಖಾಲಿ ಜಾಗ ಎಲ್ಲ ಏನು ಯಾವುದೇ ರೀತಿ ಮಣ್ಣಿನಲ್ಲಿ ಸತ್ವ ಇರಲ್ಲ, ಬರೀ ಕಲ್ಲುಗಳು, ಮರಳಿನ ಮರಳು ಥರ ಆಗ್ಬಿಡುತ್ತೆ. ಅಂದರೆ ಈ ಡಿಫಾರೆಸ್ಟೇಷನ್, ಅರಣ್ಯವನ್ನು ನಾವು ಹೆಚ್ಚು ನಾಶ ಮಾಡ್ತೇವೆ ಅಂದರೆ ಮಣ್ಣಿನ ಗುಣವನ್ನು ಏನಾಗುತ್ತೆ ಕಳ್ಕೊಬಿಡುತ್ತೆ. ಅದು ಪ್ರಮುಖವಾದ ಕಾರಣ ಅರಣ್ಯ ನಾಶದಿಂದ ಮಣ್ಣಿಗೆ ಆಗ್ತಕ್ಕಂಥ ಒಂದು ತೊಂದರೆ. Physical properties of the soil get affected by plantation and vegetation. ಇದ್ರ ಜೊತೆಗೇನು ಮರಗಳು ಮಣ್ಣಿನ ಸವಕಳಿಯನ್ನು ಏನು ಮಾಡ್ತಾ ಇರುತ್ತೆ. Physical properties of the soil get affected by plantation and vegetation. ಈ ರೀತಿ ಫಿಸಿಕಲ್ ಪ್ರಾಪರ್ಟೀಸ್ ಆಫ್ ಸಾಯಿಲ್ ಅಂದರೆ ಈ ರೀತಿ ಫಿಸಿಕಲ್ ಅಂದರೆ ಭೌತ ಈ ರೀತಿಯ ಒಂದು ಗುಣಗಳಿಂದ ಏನಾಗುತ್ತೆ, ಪ್ಲಾಂಟೇಶನ್ ಮತ್ತು ವೆಜಿಟೇಷನ್ಗೆ ಎಫೆಕ್ಟ್ ಆಗುತ್ತೆ. ಅಂದರೆ ಪ್ಲಾಂಟೇಶನ್ ಮತ್ತು ವೆಜಿಟೇಷನ್ ಅಂದರೆ ಏನು ಹೇಳಿ, ನಾವು ಮರಗಳು ಗಿಡಗಳನ್ನ ಹೆಚ್ಚೆಚ್ಚು ಬೆಳೆಸ್ತಾ ಇರ್ತೀವಿ, ಅವುಗಳ ಸವಕಳಿ. ಅದಲ್ಲದೆ ಏನು ಮಣ್ಣಿನ ಸವಕಳಿ. ಮಣ್ಣಿನ ಸವಕಳಿ ಅಂದರೆ ಮರುಭೂಮಿಯಾಗುವಂಥದ್ದು. ಮಣ್ಣಿನ ಸವಕಳಿಯಿಂದ ಈ ರೀತಿ ಮಣ್ಣು ತನ್ನ ಗುಣಗಳನ್ನು ಕಳ್ಕೊತಿದ್ದಾಗ ಪ್ಲಾಂಟೇಶನ್ ಮಾಡೋದಕ್ಕೆ ನಾವು ಹೆಚ್ಚೆಚ್ಚು ಗಿಡಗಳನ್ನ, ಫಲವತ್ತಾದ ಗಿಡಗಳನ್ನ ಅಥವಾ ಒಳ್ಳೆ ಗಿಡಗಳನ್ನ ಬೆಳೆಸಬೇಕು, ಅಥವಾ ವೆಜಿಟೇಷನ್ ನಾವು ಏನಾದರೂ ಬೆಳೆ ಬೆಳಿಬೇಕು, ಮರ ಗಿಡಗಳನ್ನ ಬೆಳೆಸಬೇಕು ಅಂದರೆ ಅವುಗಳನ್ನು ನಾವೇನಾದರೂ ಸಸ್ಯ ಗಳನ್ನ ಹೆಚ್ಚೆಚ್ಚು ಬೆಳೆಸಬೇಕು, ಇಳುವರಿ ವ್ಯವಸಾಯವನ್ನು ಮಾಡಬೇಕು, ಅದೆಲ್ಲದಕ್ಕೂ ಮಣ್ಣು ಬೇಕೇ ಬೇಕು. ಪ್ರಮುಖವಾಗಿ ಮಣ್ಣಿನಲ್ಲಿ ಇರಬೇಕಾದಂಥ ಗುಣಗಳಿರಲಿಲ್ಲ ಅಂದರೆ ನಾವು ಯಾವುದೇ ರೀತಿ ಕಲ್ಟಿವೇಷನ್, ಯಾವುದೇ ರೀತಿಯಾದ ನಾವು ವ್ಯವಸಾಯನ ಮಾಡೋದಕ್ಕಾಗಲಿ, ಯಾವುದೇ ರೀತಿಯಾದಂತಹ ನಾವು ಮರ ಗಿಡಗಳನ್ನ ಬೆಳೆಸೋದಕ್ಕಾಗಲಿ ನಮಗೆ ಸಸ್ಯಗಳನ್ನು ಪೂರಕವಾಗಿ ಬೆಳೆಸೋದಕ್ಕೆ ನಮಗೆ ತುಂಬ ಅಫೆಕ್ಟ್ ಆಗುತ್ತೆ ಸಾಯಿಲ್. ಯಾವುದರಿಂದ? ಮಣ್ಣು. ಈ ರೀತಿಯ ಭೌತ ಗುಣಗಳಿಂದ, ಮಣ್ಣಿನ ಈ ಭೌತ ಗುಣಗಳಿಂದ ಏನು affected by plantation and vegetation. Recall from class 7 how trees prevent soil erosion. 7ನೇ ತರಗತಿಯಲ್ಲಿ ಓದಿರ್ತೀರ, ಮರ ಗಿಡಗಳು ಹೆಚ್ಚಿದ್ದಷ್ಟು ಮಣ್ಣಿನ ಸವಕಳಿಯನ್ನು ಹೇಗೆ ತಡೆಗಟ್ಟಬಹುದು? ಹೇಗೆ ಹೇಳಿ? ಈಗ ಅಬ್ಸರ್ವ್ ಮಾಡಿ, ಒಂದು ಗಿಡವನ್ನು ಬೇರು ಸಹಿತ ಚಿಕ್ಕ ಗಿಡವನ್ನು ಕೀಳಿ, ಕಿತ್ತು ಆ ಬೇರಿನ ಭಾಗವನ್ನು ನೋಡಿ. ಬೇರಿನಲ್ಲಿ ಎಷ್ಟು ಮಣ್ಣನ್ನು ಹಿಡಿದಿಟ್ಕೊಂಡಿರುತ್ತೆ ಒಂದು ಸಸ್ಯದ ಬೇರು ಅಂದರೆ ಅಷ್ಟು ಬೇರನ್ನು ಮಣ್ಣನ್ನು ಹಿಡಿದಿಟ್ಕೊಳ್ಳುತ್ತೆ. ಅದೇ ಮರ ಗಿಡ ಅದೇ ರೀತಿ ಒಂದು ಸ್ವಲ್ಪ ದೊಡ್ಡ ಗಿಡವನ್ನು ಕಿತ್ತು ನೋಡಿ, ಅದೆಷ್ಟು ಮಣ್ಣನ್ನು ಹಿಡಿದಿಟ್ಕೊಂಡಿರುತ್ತೆ. ಆ ಬೇರುಗಳು ಆದತ್ತ ಆ ಎಲ್ಲೆಲ್ಲ ಹರಡ್ಕೊಂಡಿರುತ್ತೆ, ಅದ್ರ ಸುತ್ತ ಎಲ್ಲ ಗಟ್ಟಿಯಾಗಿ ಮಣ್ಣನ್ನು ಭೂಮಿ ಒಳಗಡೆ ಹಿಡಿದಿಡುತ್ತೆ, ಕಾಂಟ್ರಾಸ್ಟ್ ಆಗಿ ಇರುತ್ತೆ. ದೊಡ್ಡ ದೊಡ್ಡ ಮರಗಳ ಬೇರುಗಳು ಹೆಚ್ಚೆಚ್ಚು ಮಣ್ಣನ್ನು ಬೇರುಗಳ ಸಹಾಯದಿಂದ ಹಿಡಿದಿಟ್ಟಿರುತ್ತೆ. ಮಣ್ಣು ಕೊಚ್ಕೊಂಡು ಹೋಗಲ್ಲ. ಹೆಚ್ಚು ಮಳೆ ಬಂದಷ್ಟು ಏನು ಬೇರಿನ ಬುಡದಲ್ಲಿ ಗಟ್ಟಿಯಾಗಿರುತ್ತೆ. ಹೆಚ್ಚು ಮಳೆ ಆದಷ್ಟು ಯಾವುದೇ ರೀತಿ ಮಣ್ಣು ಸವಕಳಿ ಆಗಲ್ಲ, ಕೊಚ್ಕೊಂಡು ಹೋಗಲ್ಲ. ಮಣ್ಣೆಲ್ಲ ಕೊಚ್ಕೊಂಡು ಹೋಗ್ಬಿಟ್ರೆ ಏನೋ ಆ ಪ್ರದೇಶ ಎಲ್ಲ ಖಾಲಿ ಜಾಗ ಅಬ್ಸರ್ವ್ ಮಾಡಿ ನಿಮ್ಮ ಮನೆ ಮುಂದೆನೇ ಮರಳು ಮರಳಾಗಿರುತ್ತೆ, ಗಿಡ ಸಸ್ಯಗಳಿಲ್ಲ ಅಂದರೆ. ಅದೇ ಮರ ಗಿಡಗಳಿರ್ತಕ್ಕಂಥ ಜಾಗದಲ್ಲಿ ಮಣ್ಣು ತೇವಭರಿತವಾಗಿರುತ್ತೆ, ಮಣ್ಣು ಫಲವತ್ತಾಗಿರುತ್ತೆ, ಮಣ್ಣು ಹೆಚ್ಚಾಗಿ ಕೊಚ್ಕೊಂಡು ಹರ್ಕೊಂಡು ನೀರಿನ ಜೊತೆ ಹೋಗಲ್ಲ. ಇದನ್ನು ಸಾಯಿಲ್ ಎರೋಷನ್ ಅಂದರೆ ಅರಣ್ಯ ನಾಶ ಮಾಡದೆ ಹೋದರೆ ಸಸ್ಯಗಳು ಮರಗಳು ಹೆಚ್ಚಿದ್ದಷ್ಟು ನಾವು ಮಣ್ಣಿನ ಸವಕಳಿಯನ್ನು ತಡೆಗಟ್ಟಬಹುದು. Fewer trees results in more soil erosion. ಅದ್ರ ಜೊತೆಗೇನು ಸಾಯಿಲ್ ಎರೋಷನನ್ನು ನಾವು ಹೆಚ್ಚು ಮರಗಳಿದ್ದಷ್ಟು ಅದನ್ನು ತಡೆಗಟ್ಟಬಹುದು. Removal of the top layer of the soil exposes the lower hard and lucky layer. ಅದಲ್ಲದೆ ಏನು ಮರಗಳ ಸಂಖ್ಯೆ ಕಡಿಮೆ ಆದರೆ ಮಣ್ಣಿನ ಸವಕಳಿ ಹೇಗೆ ಜಾಸ್ತಿ ಆಗುತ್ತೋ ಮಣ್ಣಿನ ಹೆಚ್ಚುತ್ತೆ. ಹಾಗೆ ಮಣ್ಣಿನ ಮೇಲ್ಪದರದ ಮಣ್ಣು ಫಲವತ್ತಾದ ಮಣ್ಣು ಅಂತಾರೆ. ಮಣ್ಣು ನಮ್ಮ ಈ ಭೂಮಿ ಮೇಲ್ಮಣ್ಣು ಅಂತ ಏನು ಕರಿತೀವಿ, ಮೇಲ್ಭಾಗದಲ್ಲಿ ಇದೆಯಲ್ಲ ಆ ಮಣ್ಣು ತುಂಬ ಫಲವತ್ತತೆಯಿಂದ ಕೂಡಿರುತ್ತೆ ಆ ಮಣ್ಣು. ಆ ಮಣ್ಣಿನ ಮೇಲ್ಪದರದ ಮಣ್ಣು ಏನಾದ್ರು ನಷ್ಟ ಆಯಿತು ಅಂದರೆ ಗಟ್ಟಿಯಾದ ಮತ್ತು ಬರೀ ಕಲ್ಲುಗಳಿಂದ ಕೂಡಿದ ಭೂಮಿಯ ಕೆಳಪದರ ಏನಾಗುತ್ತೆ, ತೆರೆದುಕೊಳ್ಳುತ್ತೆ. ಮರಗಿಡಗಳು ಮಣ್ಣು ಕಲ್ಲು ಇವೆಲ್ಲವನ್ನು ಹಿಡಿದಿಟ್ಕೊಂಡಿರುತ್ತೆ. In case removal of the top layer of the soil, ಆ ಮಣ್ಣಿನ ಮೇಲ್ಪದರ ಕೊಚ್ಕೊಂಡೋಯ್ತು ಮಳೆಯಿಂದಾಗಿ, ಮಣ್ಣಿನ ಸವಕಳಿಯಿಂದಾಗಿ ಅಂದರೆ the lower hard and lucky layers, removal of the top layer ಕೊಚ್ಕೊಂಡು ಹೋಯ್ತು ಅಂದರೆ ಏನಾಗ್ಬಿಡುತ್ತೆ? ಆ ಕಲ್ಲುಗಳು ಮತ್ತು ಮಣ್ಣಿನಿಂದ ಗಟ್ಟಿಯಾಗಿ ಕೂಡಿರ್ತಕ್ಕಂತಹ ಭೂಮಿಯ ಕೆಳಪದರ ಏನಾಗುತ್ತೆ? ಓಪನ್ ಆಗುತ್ತೆ, ರಿಮೂವಲ್, ತೆರೆದುಕೊಳ್ಳುತ್ತೆ. ಗೊತ್ತಾಯ್ತಾ? ಹಾಗಾಗಿ ಭೂಕುಸಿತ, ಅರ್ಥ್ಕ್ವೇಕು, ಭೂಕಂಪ ಅದೆಲ್ಲ ಉಂಟಾಗೋದು. ಸಡಿಲ ಆಗುತ್ತಲ್ಲ ಮಣ್ಣೆಲ್ಲ, ಭೂಮಿ ತೆರೆದುಕೊಳ್ಳುತ್ತೆ. This soil has less humus and is less fertile. ಈ ರೀತಿ ಫಲವತ್ತತೆ ಇಲ್ಲದೆ ಇರ್ತಕ್ಕಂತಹ ಈ ಮಣ್ಣಿನಲ್ಲಿ, ಮೇಲ್ಪದರದ ಮಣ್ಣಿನಲ್ಲಿ ಕೊಚ್ಕೊಂಡು ಹೋಯ್ತು ಅಂದರೆ, ನಂತರ ಬರ್ತಕ್ಕಂಥ ಪದರ, ಭೂಮಿಯ ಮೇಲ್ಪದರದ ಮಣ್ಣು ಕೊಚ್ಕೊಂಡು ಹೋದ್ಮೇಲೆ ಬರ್ತಕ್ಕಂಥ ಮಣ್ಣಿನ ಪದರದಲ್ಲಿನ ಮಣ್ಣು ಏನಾಗಿರುತ್ತೆ? ಕಡಿಮೆ ಹ್ಯೂಮಸನ್ನು ಹೊಂದಿರುತ್ತೆ ಮತ್ತು ಕಡಿಮೆ ಫಲವತ್ತತೆಯನ್ನು ಒಳಗೊಂಡಿರುತ್ತೆ. ಅರ್ಥ ಆಯ್ತಾ? This soil has less humus, less humus ಮತ್ತು ಲೆಸ್ ಫರ್ಟೈಲ್ ಅಂದರೆ ಅತಿ ಕಡಿಮೆ ಫಲವತ್ತತೆ ಹಾಗೂ ಕಡಿಮೆ ಹ್ಯೂಮಸ್ಸನ್ನು ಆ ಮಣ್ಣು ಒಳಗೊಂಡಿರುತ್ತೆ. Gradually the fertile land gets converted into desert. ಕ್ರಮೇಣ ಏನಾಗುತ್ತೆ? ಮಣ್ಣು ನೀರಿನಲ್ಲಿ ಮಳೆ ಆದಾಗೆಲ್ಲ ಕೊಚ್ಕೊಂಡು ಹೋದಾಗೆ ಮೇಲ್ಪದರದ ಮಣ್ಣು ನೀರಿನ ಜೊತೆ ಹೋಗಿ ಹೋಗಿ ಕ್ರಮೇಣ ಆ ಭೂಮಿ ಏನಾಗುತ್ತೆ? ಮರುಭೂಮಿಯಾಗಿ ಪರಿವರ್ತನೆ ಆಗಿಬಿಡುತ್ತೆ. ಅರ್ಥ ಆಯ್ತಾ? ಮೇಲ್ಪದರದ ಮಣ್ಣೆಲ್ಲ ಕೊಚ್ಕೊಂಡೋದ್ಮೇಲೆ ಆ ಪ್ರದೇಶ ಏನಾಗುತ್ತೆ? ಫಲವತ್ತಾದ ಮಣ್ಣೆಲ್ಲ ಹೊರಟೋದ್ಮೇಲೆ ಆ ಪ್ರದೇಶ ಮರುಭೂಮಿಯಾಗಿ ಮಾರ್ಪಡುತ್ತೆ. It gets converted into desert. Deserts ಅಂದರೆ ಮರುಭೂಮಿ. It is called a desertification. ಈ ರೀತಿ ಫಲವತ್ತಾದ ಭೂಮಿ ಮರುಭೂಮಿಯಾಗಿ ಪರಿವರ್ತನೆ ಆಗೋದನ್ನ ಮರುಭೂಮೀಕರಣ, ಏನಂತ ಕರಿತೀವಿ? ಮರುಭೂಮೀಕರಣ, ಡೆಸರ್ಟಿಫಿಕೇಶನ್ ಅಂತೇಳಿ ಕರಿತೀವಿ. ಅಂದರೆ the fertile land ಇಲ್ಲಿಂದ gets converted into deserts, it's called a desertification. ಫಲವತ್ತಾದ ಭೂಮಿ ಮರುಭೂಮಿಯಾಗಿ ಮಾರ್ಪಡುವಂತಹ ಒಂದು ಪ್ರೋಸೆಸ್ಗೆ, ಆ ಒಂದು ವಿಧಾನಕ್ಕೆ ಮರುಭೂಮೀಕರಣ ಅಂತೇಳಿ ಕರಿತೀವಿ. Deforestation also leads to a decrease in the water holding capacity of the soil. ಇದಲ್ಲದೆ ಅರಣ್ಯನಾಶದಿಂದ ಮಣ್ಣಿನಲ್ಲೇನು ನೀರನ್ನು ಹಿಡಿದಿಟ್ಟುಕೊಳ್ಳುವಂತಹ ಸಾಮರ್ಥ್ಯವನ್ನು ಕಳ್ಕೊಳ್ಳುತ್ತೆ. ಯಾಕೆ ಹೇಳಿ? ಬರೀ ಕೇವಲ ಮಣ್ಣಿದ್ರೆ ನೀರು ಬಿದ್ದ ತಕ್ಷಣ ಎಲ್ಲ ಕೊಚ್ಕೊಂಡು ಹೋಗುತ್ತೆ. ಅದೇ ಮಣ್ಣಿನ ಬೇರುಗಳು, ಸಸ್ಯಗಳು, ಗಿಡಗಳು, ಮರಗಳಿದ್ರೆ ಆ ಬೇರುಗಳು ಮಣ್ಣನ್ನು ಗಟ್ಟಿಯಾಗಿ ಹಿಡಿದಿಟ್ಕೊಂಡಿರುತ್ತೆ. ಬೇರುಗಳು ಏನು ಮಾಡುತ್ತೆ? ಮಣ್ಣಿನಲ್ಲಿರ್ತಕ್ಕಂಥ ನೀರನ್ನು ಹೀರ್ಕೊಳ್ಳುತ್ತೆ ಅಲ್ವಾ? ಮರ ಗಿಡಗಳೇ ಇಲ್ಲ, ಸಸ್ಯಗಳೇ ಇಲ್ಲ ಅಂದರೆ ನೀರನ್ನು ಬರೀ ಮಣ್ಣು ಹೀರ್ಕೊಳ್ಳೋಕೆ ಸಾಧ್ಯನಾ? ಸಸ್ಯಗಳಿದ್ರೆ ಸಸ್ಯಗಳು ಆಹಾರಕ್ಕೋಸ್ಕರ, ಅದರ ಉಳಿವಿಗೋಸ್ಕರ ನೀರನ್ನು ಹಿಡಿದಿಟ್ಕೊಳ್ಳುತ್ತೆ. ಆ ನೀರನ್ನು ಹಿಡಿದಿಟ್ಕೊಳ್ಬೇಕಾದ್ರೆ ಮಣ್ಣಿನಲ್ಲೂ ಆ ನೀರಿನ ಕಣಗಳು ಇರುತ್ತೆ. ಹೀಗಾಗಿ ನಾವು ಹೆಚ್ಚು ಮರ ಗಿಡಗಳನ್ನ ಕಡಿಯೋದ್ರಿಂದ ಮಣ್ಣಿನಲ್ಲಿ ನೀರನ್ನು ಹಿಡಿದಿಟ್ಕೊಳ್ಳುವಂಥ ಸಾಮರ್ಥ್ಯ ಕಡಿಮೆ ಆಗುತ್ತೆ. The movement of water from the soil surface into the ground is reduced. ಇದ್ರ ಜೊತೆಗೆ ಈಗ ಸಸ್ಯಗಳಿದ್ರೆ ಗಿಡಕ್ಕೆ ನೀರು ಹಾಕ್ತೀವಿ, ಅದ್ರ ಮೂಲಕ ಭೂಮಿಯ ಒಳಕ್ಕೆ ನೀರು ಹೋಗುತ್ತೆ. ಆಗ ಅಂತರ್ಜಲದ ಮಟ್ಟ ಹೆಚ್ಚುತ್ತೆ. ಸಸ್ಯ ನೀವು ಅಬ್ಸರ್ವ್ ಮಾಡಿ, ಒಂದು ಗಿಡನ ಕಿತ್ತರೆ ಅದು ಎಷ್ಟು ಆಳದವರೆಗೆ ಆ ಬೇರುಗಳು ಹೋಗಿರುತ್ತೆ. ಆಳದವರೆಗೂ ಬೇರುಗಳು ಹೋಗುತ್ತೆ ಅಂದರೆ ಅಲ್ಲಿವರೆಗೂ ಮಣ್ಣುಗಳನ್ನೆಲ್ಲ ಹಿಡಿದಿಟ್ಕೊಳ್ಳೋ ಸಾಮರ್ಥ್ಯ, ನೀರನ್ನು ಹಿಡಿದಿಟ್ಕೊಳ್ಳೋ ಸಾಮರ್ಥ್ಯ ಭೂಮಿಗೆ ಸಸ್ಯಗಳು ಒದಗಿಸುತ್ತೆ. ನಾವೆಲ್ಲ ಮರ ಗಿಡಗಳನ್ನ ನಾಶ ಮಾಡ್ತಾ ಬಂದರೆ ಭೂಮಿಯ ಒಳಭಾಗಕ್ಕೆ ನೀರು ಹೋಗೋ ಚಾನ್ಸಸ್ಸೇ ಇರಲ್ಲ. ಅದನ್ನು ಹೀರ್ಕೊಳ್ಳುವಂತಹ, ಅದನ್ನು ಭೂಮಿಯ ತಳಭಾಗಕ್ಕೆ ನೀರು ಸೇರುವಂಥದ್ದು ಏನಾಗುತ್ತೆ, the movement of water from the soil surface into the ground. ಭೂಮಿಯ ಮೇಲ್ಭಾಗದಿಂದ ಒಳಭಾಗಕ್ಕೆ, ಭೂಮಿಯ ಒಳಭಾಗಕ್ಕೆ ನೀರು ಹೋಗೋದು ಸಹ ಅರಣ್ಯನಾಶದಿಂದ ಕಡಿಮೆ ಆಗಿಬಿಡುತ್ತೆ. ಸಸ್ಯಗಳಿಲ್ಲ, ಮರಗಳಿಲ್ಲ. So there are floods. ಇದನ್ನೇ ನಾವೇನಂತ ಕರಿತೀವಿ? ಆ ರೀತಿಯಾದಾಗ ಮಳೆ ಬಂದಂಥ ಮಳೆ ನೀರೆಲ್ಲ ಏನು ಭೂಮಿಯೊಳಗೆ ಸ್ವಲ್ಪ ಹೀರ್ಕೊಂಡ್ರೆ ಏನಾಗುತ್ತೆ, ಆಗ ಪ್ರವಾಹ ಉಂಟಾಗಲ್ಲ. ಮೇಲ್ಭಾಗದಲ್ಲೇ ಇದ್ದರೆ ಬ್ಯಾಂಗ್ಳೂರ್ಸ್ನಲ್ಲಿ ಅಬ್ಸರ್ವ್ ಮಾಡಿ, ರೋಡಲ್ಲೆಲ್ಲ ಎಷ್ಟೆಷ್ಟು ಎತ್ತರವಾದ ನೀರು ಹರ್ಕೊಂಡು ಹೋಗ್ತಾ ಇರುತ್ತೆ ಮಳೆ ಬಂತು ಅಂದರೆ. ಅದನ್ನೇ ನಾವೇನಂತ ಕರಿತೀವಿ? ಫ್ಲಡ್ಸ್, ಪ್ರವಾಹ ಉಂಟಾಯಿತು ಅಂತ. ನೀರು ಮಳೆ ಉಂಟಾದಾಗ ಯಾವ್ಯಾವ ಜಾಗದಲ್ಲಿ ಸುಲಭವಾಗಿ ಹರಿಬೋದು, ಹರಿಯೋದಕ್ಕೆ ನಾವು ಜಾಗ ಕೊಟ್ಟರೆ ಮನೆಗಳಿಗೆ ಅಥವಾ ಅಪಾರ್ಟ್ಮೆಂಟ್ಸ್ಗಳಿಗೆ ಅಥವಾ ರೋಡ್ ಮೇಲೆ ಅಷ್ಟು ಎತ್ತರವಾಗಿ ನೀರು ಬರಲ್ಲ. ನೀರು ಹೋಗೋಕ್ಕೆ ಜಾಗ ಇಲ್ಲ. ಬಂದಂಥ ಮಳೆ ನೀರು ಅಂದರೆ ಆಟೋಮೆಟಿಕ್ಕಾಗಿ ಏನಾಗುತ್ತೆ, ಫ್ಲಡ್, ಪ್ರವಾಹ ಉಂಟಾಗುತ್ತೆ. The other properties of the soil like nutrient content, texture, etcetera also change because of deforestation. ಇದ್ರ ಜೊತೆಗೆ ಇನ್ನಿತರ ಗುಣಲಕ್ಷಣಗಳಾದ ಮಣ್ಣಿನ ಇನ್ನಿತರ ಗುಣಲಕ್ಷಣಗಳಾದಂತಹ ಅದರ ಪೋಷಣಾ ವ್ಯವಸ್ಥೆ ಇರ್ಬೋದು, ಮಣ್ಣಿಗೆ ಟೆಕ್ಸ್ಚರ್, ಮಣ್ಣಿನ ರಚನೆ ಆಗ್ಬೋದು, ಅದು ಸಹ ಈ ಡಿಫಾರೆಸ್ಟೇಷನಿಂದ, ಅರಣ್ಯನಾಶದಿಂದ ಮಣ್ಣಿನಲ್ಲಿ ಅನೇಕ ರೀತಿಯ ಬದಲಾವಣೆಗಳು ಉಂಟಾಗುತ್ತೆ. ತನ್ನ ಫಲವತ್ತತೆಯನ್ನು ಕಳ್ಕೊಳ್ಳುತ್ತೆ, ಪೋಷಕಾಂಶದ ಶಕ್ತಿಯನ್ನು ಕಳ್ಕೊಳ್ಳುತ್ತೆ, ಪೋಷಕಾಂಶದ ಗುಣಗಳಿರಲ್ಲ. ಹಾಗಾಗಿ ಅದ್ರ ಜೊತೆಗೆ ಏನಾಗುತ್ತೆ, ಟೆಕ್ಸ್ಚರ್, ಅದರ ರಚನೆಯನ್ನು ಕಳ್ಕೊಳ್ಳುತ್ತೆ. ಮಣ್ಣು ನೀರಲ್ಲಿ ಅತಿಯಾಗಿ ಒಂದು ಇಡೀ ಮಣ್ಣನ್ನು ಒಂದು ಲೋಟದ ನೀರಾಗಿ ಚೆನ್ನಾಗಿ ಕರಗಿಸಿ, ಎಲ್ಲ ಕರಗಿ ಕೆಳಭಾಗದ ನೋಡಿ ಎಲ್ಲ ಕರಗಿ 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 ಕೆಳಭಾಗದಲ್ಲಿ ಕಲ್ಲಿರುತ್ತೆ, ಮೇಲ್ಭಾಗದೆಲ್ಲ ಏನಾಗುತ್ತೆ, ಮಣ್ಣಿನ ಫಲವತ್ತಾದ ಸಣ್ಣ ಸಣ್ಣ ಕಣಗಳೆಲ್ಲ ನೀರಿನಲ್ಲಿ ಕರಗು ಕೊಚ್ಕೊಂಡು ಹೇಗೆ ಹೋಗುತ್ತೋ ಹಾಗೆ ಅತಿ ಹೆಚ್ಚು ಮಳೆ ಆದಷ್ಟು ಮಣ್ಣಿನ ಮೇಲ್ಭಾಗದ ಪದರದ ಕಣಗಳೆಲ್ಲ ಕರಗಿ ನೀರಿನ ಜೊತೆ ಹರ್ಕೊಂಡೋಗಿ ಬರೀ ಮರಳಾಗುಳಿಯುತ್ತೆ. ಟೆಕ್ಸ್ಚರ್, ಅದರ ರಚನೆಯನ್ನೇ ಕಳ್ಕೊಂಡ್ಬಿಡುತ್ತೆ. ಅರ್ಥ ಆಯ್ತಾ? ಅರಣ್ಯನಾಶದಿಂದ ಮಣ್ಣಿಗೂ ತೊಂದರೆ, ಜೀವಜಲಕ್ಕೂ ತೊಂದರೆ, ಪರಿಸರಕ್ಕೂ ತೊಂದರೆ. ಗಾಳಿ ಮೇಯ್ನಾಗಿ ಕಾರ್ಬನ್ ಡೈಆಕ್ಸೈಡ್ ಇನ್ಕ್ರೀಸ್ ಆಗುತ್ತೆ. ಆಕ್ಸಿಜನ್ ಕೊಡ್ತಕ್ಕಂತಹ ಸಸ್ಯಗಳು ಮರಗಳನ್ನೇ ನಾವು ಕಟ್ ಮಾಡಿಬಿಟ್ರೆ ನಾವೇ ಬಿಡ್ತಕ್ಕಂತಹ ಗಾಳಿನ ನಾವೇ ಸೇವಿಸಬೇಕು. ಬೇಡವಾದಂತಹ ಗಾಳಿಯನ್ನು ಏನು ಬಿಡ್ತೀವಿ ಕಾರ್ಬನ್ ಡೈಆಕ್ಸೈಡ್ ಅದನ್ನೇ ಸೇವಿಸಬೇಕಾಗತ್ತೆ. We have studied in class 7 that we get many products from forest. List these products. We will face shortage of these products if we continue cutting trees. ಇದ್ರ ಜೊತೆಗೆ ಏನು ಫಾರೆಸ್ಟ್, ಸಸ್ಯ ಮತ್ತು ಮರ ಗಿಡಗಳಿಂದ ನಾವೇನು ಕೇವಲ ಬರೀ ಆಕ್ಸಿಜನ್ ಮಾತ್ರ ಅಲ್ಲ, ನೀರನ್ನು ಹಿಡಿದಿಟ್ಕೊಳ್ಳೋಕೆ ಮಣ್ಣಿಗೆ ಸಹಾಯ ಮಾಡೋದಲ್ಲ, ಅನೇಕ ಫಾರೆಸ್ಟಿಂದ ಎಸ್ಪೆಷಲಿ ಕ್ಲಾಸ್ 7ಅಲ್ಲಿ ಓದಿದ್ದೀರಾ, ಫಾರೆಸ್ಟ್ ಪ್ರಾಡಕ್ಟ್ಸ್ಗಳು, ಕಾಡಿನ ಉತ್ಪನ್ನಗಳು ಅಂತ ಏನು ಕರಿತೀವಿ, ಏನೇನು ಸಿಗುತ್ತೆ ಕಾಡಿನಿಂದ, ನಮಗೆ ಎಷ್ಟು ಉಪಯೋಗ ಇದೆ, ಅನೇಕ ಉತ್ಪನ್ನಗಳನ್ನ ಪಡ್ಕೊಳ್ತೀವಿ ಕಾಡಿನಿಂದ ಅಲ್ವಾ. ಅದನ್ನು ಲಿಸ್ಟ್ ಮಾಡಿ ಅಂತೇಳಿ ಕೇಳ್ತಿದ್ದಾರೆ. ಯಾವ್ಯಾವ ಉತ್ಪನ್ನಗಳನ್ನ ನಾವು ಕಾಡಿನಿಂದ ಪಡ್ಕೊಳ್ತೀವಿ. We will face shortage of these products if we continue cutting trees. ನಮ್ಮೆಲ್ಲರಿಗೂ ಮರಗಳನ್ನ ನಿರಂತರವಾಗಿ ಕತ್ತರಿಸೋದ್ರಿಂದ ನಮ್ಗೆ ಆ ಉತ್ಪನ್ನಗಳನ್ನ ಕೊರತೆ ಆಗುತ್ತೆ, ಎಲ್ಲರಿಗೂ ಸಿಗಲ್ಲ ಅಲ್ವಾ. ಹಾಗಾಗಿ ನಾವೊಂದು ಕೆಲವೊಂದು ಸಮಸ್ಯೆಗಳನ್ನ ಎದುರಿಸ್ತೀವಿ. ಕಡಿಮೆ ಆದ ನಿರಂತರವಾಗಿ ನಾವು ಮರಗಳನ್ನ ಕಟ್ ಮಾಡಿದ್ರೆ ನಮ್ಮ ಕಾಡಿನಿಂದ ಸಿಗತಕ್ಕಂಥ ಉತ್ಪನ್ನಗಳು ಏನಾಗುತ್ತೆ, ಶಾರ್ಟೇಜ್ ಆಗುತ್ತೆ, ಕೊರತೆ ಉಂಟಾಗುತ್ತೆ, ಎಲ್ರಿಗೂ ಅದು ಸಿಗೋದಿಲ್ಲ. ಹಾಗಾದರೆ ನಾನು ಒಂದೆರಡು ಎಕ್ಸಾಂಪಲ್ಗಳನ್ನ ಹೇಳ್ತೀನಿ, ನಿಮಗೆ ಗೊತ್ತಿರ್ತಕ್ಕಂಥದ್ದನ್ನು ನೀವು ಲಿಸ್ಟ್ ಮಾಡ್ತೀರಾ. ಕಾಡಿನಿಂದ ನಮ್ಗೆ ಏನೆಲ್ಲ ಉಪಯೋಗ ಇದೆ, ಯಾವ್ಯಾವ ಉಪಯುಕ್ತ ಉತ್ಪನ್ನಗಳು ಸಿಗುತ್ತೆ ಅಂತ. ಫಸ್ಟ್ ಆಫ್ ಆಲು ಜೇನು, ಈಗ ಊರಲ್ಲೂ ಬೆಳೀತಾರೆ, ಹನಿ ಅಲ್ವಾ, ಅದು ಸಿಗುತ್ತೆ. ಔಷಧೀಯ ಸಸ್ಯಗಳು, ಎಷ್ಟೋ ನಮ್ಮ ಊರು ಮರ ನಮ್ಮ ಮನೆಗಳ ಹತ್ರ ಇಲ್ಲೇ ಇರ್ತಕ್ಕಂಥ ಗಿಡಗಳು, ಹಣ್ಣು ಕಾಡಿನಿಂದ ಅನೇಕ ರೀತಿಯ ವೈವಿಧ್ಯಮಯ ಹಣ್ಣು ಸಿಗುತ್ತೆ, ಔಷಧೀಯ ಸಸ್ಯಗಳು ಸಿಗುತ್ತೆ, ಜೇನು, ಪೀಠೋಪಕರಣಕ್ಕೆ ಬೇಕಾದಂಥ ಉತ್ತಮ ಮರಗಳು ಅಲ್ವಾ, ಫರ್ನಿಚರ್ಸ್ಗೆ ವುಡ್ಡು. ಇದು ನಾಲ್ಕು ನಾನು ಹೇಳಿದ್ದೀನಿ. ಇನ್ನೂ ವೆರೈಟಿಯಾಗಿ ಯಾವ್ಯಾವ ಕಾಡಿನ ಉತ್ಪನ್ನಗಳು ನಮಗೆ ಸಿಗುತ್ತೆ ಅಂತೇಳಿ ನೀವು ಲಿಸ್ಟ್ ಮಾಡ್ತೀರಾ. ಅದರಲ್ಲೂ ಕಾಡಿನಲ್ಲಿ ಅನಿಮಲ್ಸ್ ಇರುತ್ತೆ, ಅನಿಮಲ್ಸಿಂದ ನಾವು ಏನೇನೆಲ್ಲ ಪಡ್ಕೊಳ್ತೀವಿ, ಹುಲಿ ಚರ್ಮ ಅಲ್ವಾ, ಟೈಗರ್ದು ಅದ್ರ ಸ್ಕಿನ್ನನ್ನು ಎಷ್ಟು ಡೆಕೋರೇಟಿವ್ ಆಗಿ ಯೂಸ್ ಮಾಡೋದಕ್ಕೆ ಅದನ್ನು ಹಂಟ್ ಮಾಡಿ ಅದನ್ನು ಉಪಯೋಗಿಸ್ತೀವಿ ಅಲ್ವಾ. ಈ ರೀತಿ 5 ಆಯಿತು. ನಿಮಗೆ ಗೊತ್ತಿರ್ತಕ್ಕಂಥ ಇನ್ 2, 3ನ ಲಿಸ್ಟ್ ಮಾಡಿ, ಇಲ್ಲಾಂದರೆ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಅದನ್ನು ಹೇಳ್ತೀನಿ. ಓಕೆನಾ? ಸಿ ನೆಕ್ಸ್ಟ್ ಅಂದರೆ ಹೋಮ್ವರ್ಕ್ ಕ್ವಶನ್ ನಾನು ಕೊಡ್ತೀನಿ. Activity 6 5.2, animal life is also affected by deforestation. ಕೇವಲ ಅರಣ್ಯನಾಶದಿಂದ ಬರೀ ಸಸ್ಯಗಳಿಗೆ, ಕಾಡಿಗೆ, ಕಾಡಿನ ಪ್ರಾಣಿಗಳಿಗೆ ಮಾತ್ರ ತೊಂದರೆ ಆಗಲ್ಲ, ನಮಗೂ ಸಹ ಅಫೆಕ್ಟೆಡ್ ಬೈ ಅನಿಮಲ್ ಲೈಫ್, ಪ್ರಾಣಿಗಳ ಜೀವನದ ಮೇಲೂ ಅತ್ಯಂತ ಪರಿಣಾಮಕಾರಿಯಾದಂತಹ ಅಪಾಯವನ್ನು ಉಂಟು ಮಾಡುತ್ತೆ ಕಾಡಿನ ನಾಶದಿಂದ. ಯಾಕಂದರೆ ಪ್ರಾಣಿಗಳು ವಾಸಿಸೋದೇ ಕಾಡಿನಲ್ಲಿ, ಆ ಕಾಡನ್ನೇ ನಾವು ನಾಶ ಮಾಡೋದ್ರಿಂದ ಅದೆಲ್ಲ ಊರಿಗೆ ಬರುತ್ತೆ, ನಮ್ಮಗಳಿಗೆ ತೊಂದರೆ ಕೊಡುತ್ತೆ. ಎಷ್ಟೋ ನ್ಯೂಸ್ಗಳಲ್ಲಿ ನೋಡಿರ್ತೀರ, ಆನೆ ಬಂದು ದಾಳಿ ಮಾಡ್ತು, ಚಿರತೆ ಬರುತ್ತೆ ಅಲ್ಲಿ. ಪಾಪ ಅವುಗಳಿಗೆ ಬೇಕಾದಂಥ ಜಾಗನ ನಾವು ಬಿಟ್ಟರೆ ಅವು ಅಲ್ಲಿ ಆರಾಮಾಗಿರುತ್ತವೆ. ಅದನ್ನು ನಾವು ನಾಶ ಮಾಡ್ಕೊಂಡೆಲ್ಲ ಬಂದರೆ ಅವು ಊರಿಗೆ ಬಂದ್ಬಿಡುತ್ತೆ ಅಲ್ವಾ. ಹೌ, ಹೇಗೆ? List the points and discuss them in your class. ಯಾಕೆ ಅನಿಮಲ್ ಲೈಫ್ಗೆ, ಪ್ರಾಣಿಗಳ ಜೀವನದ ಮೇಲೆ ಯಾಕೆ ತೊಂದರೆ ಉಂಟಾಗುತ್ತೆ ಅರಣ್ಯ ನಾಶದಿಂದ, ಕೆಲವೊಂದು ಕಾರಣಗಳನ್ನ ಕೊಡಿ, ಅಥವಾ ನಿಮ್ಮ ಟೀಚರ್ಸ್ ಹತ್ರ ಅಥವಾ ನಿಮ್ಮ ಫ್ರೆಂಡ್ಸ್ ಹತ್ರ ಡಿಸ್ಕಸ್ ಮಾಡಿ ಆ ಪಾಯಿಂಟ್ನ ಲಿಸ್ಟ್ ಮಾಡಿ ಅಂತ ಹೇಳಿ ಹೇಳ್ತಿದ್ದೆ. ಮಾಡ್ತೀರಾ? Okay my dear student, ಇಷ್ಟರಲ್ಲಿ 5.3 conservation of forest and wild ಲೈಫ್ನ next ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ. ಇವತ್ತಿಂದ ಹೋಮ್ವರ್ಕ್ ಕ್ವಶನ್ ತಗೊಳ್ಳಿ. ಎಕ್ಸ್ಪ್ಲನೇಷನ್ ಜಾಸ್ತಿ ಆಯ್ತು ಇವತ್ತೆ ಅಲ್ಲ. What is deforestation?
How the soil affected by deforestation? ಮಣ್ಣಿಗೆ ಯಾವ ರೀತಿ ತೊಂದರೆ ಆಗುತ್ತೆ ಡಿಫಾರೆಸ್ಟೇಷನಿಂದ? ಇಲ್ಲಿ ಪಾಯಿಂಟ್ಸ್ ತುಂಬ ಇದೆ, ನೀವು ಪಾಯಿಂಟ್ಸ್ ಮಾಡಿ, 1 ಆರ್ 2 ಪಾಯಿಂಟ್ ಮಾಡಿ ಬರೀರಿ. And list 5 forest product. ಕಾಡಿನ ಉತ್ಪನ್ನ, 5 ಕಾಡಿನ ಉತ್ಪನ್ನಗಳನ್ನ ಲಿಸ್ಟ್ ಮಾಡಿ. 3 ಹೋಮ್ವರ್ಕ್ ಕ್ವಶನ್ಸು. ಇಷ್ಟಿರಲಿ, ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಕಾಮೆಂಟ್ ಬಾಕ್ಸಲ್ಲಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿ. ಅಂದರೆ ನೀವು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಅವರು ಸಹ ಈಸಿಯಾಗಿ ಓದ್ಕೊಳ್ಳಿ. ಆ್ಯಂಡ್ ಸಬ್ಸ್ಕ್ರೈಬ್ ಆಗೋಕ್ಕೆ ಹೇಳಿ. ನಾನು ಡೈಲಿ ಆಗ್ತಕ್ಕಂತಹ ಕ್ಲಾಸಸ್ ಈಸಿಯಾಗಿ ಸಿಗುತ್ತೆ, ಸರ್ಚ್ ಮಾಡೋ ನೆಸೆಸಿಟಿ ಇರಲ್ಲ. ಆ್ಯಂಡ್ then ನೀವು ವಿಡಿಯೋನ ಕೇಳ್ಕೊಂಡು ಟೆಕ್ಸ್ಟ್ ಬುಕ್ನ ಇಟ್ಕೊಂಡು 2-3 ಟೈಮ್ಸ್ ಓದಿ ಇಂಪಾರ್ಟೆಂಟ್ ವರ್ಡ್ಸ್ನ ಅಂಡರ್ಲೈನ್ ಮಾಡಿ. ಆ್ಯಂಡ್ ಮಸ್ಟ್ ಆದಷ್ಟು ಹೋಮ್ವರ್ಕ್ ಕ್ವಶನ್ಸ್ಗೆ ನೀವೇ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಆಗ ನಿಮಗೆ ಸೈನ್ಸ್ ಕಷ್ಟ ಅನಿಸಲ್ಲ, ಈಸಿ ಆಗುತ್ತೆ. ಮತ್ತು ಅದು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರ್ತೀರಲ್ಲ, ನಾಳೆ ಹೋಗಿ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿ, ಆಗ ಮೆಮೊರಿಲಿ ಚೆನ್ನಾಗಿ ಉಳಿಯುತ್ತೆ. ಓಕೆನಾ? Okay my dear student, thank you. ಇಷ್ಟೇ.
ಸಿ ಇಮೇಜಲ್ಲಿ ಇರ್ತಕ್ಕಂಥದ್ದು ಫಾರೆಸ್ಟ್ ಪ್ರಾಡಕ್ಟ್ಸು. ಅಂದರೆ ಮೈನರ್ ಫಾರೆಸ್ಟ್ ಪ್ರಾಡಕ್ಟ್ಸ್ ಅಂದರೆ ಈ ಹನಿ ಇರ್ಬೋದು, ಜೇನುತುಪ್ಪ, ಬ್ಯಾಂಬು, ಬಿದಿರು, ಡಿಫ್ರೆಂಟ್ ಫ್ರೂಟ್ಸ್, ಮತ್ತು ಕೆಲವೊಂದು ಫ್ಲವರ್ಸ್ಗಳು, ಆಲಿವ್ ಆಯಿಲ್, ಇವೆಲ್ಲವೂ ಇನ್ನೂ ಕೆಲವು ಔಷಧೀಯ ಸಸ್ಯಗಳು ಎಲ್ಲವೂ ಫಾರೆಸ್ಟಿಂದ ಸಿಗುತ್ತೆ. Thank you.